ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗಿಂತ ಅತ್ಯಧಿಕ ಸಂಖ್ಯೆಯಲ್ಲಿದ್ದ ಬೀದಿ ನಾಯಿಗಳು. ಇದಕ್ಕೆ ದಾಂಡೇಲಿಯ ಸಾರಿಗೆ ಘಟಕ ಕಾರಣವಂತೂ ಅಲ್ಲವೇ ಅಲ್ಲ. ಆದರೂ ಈ ಬಗ್ಗೆ ಸುದ್ದಿ ಮಾಡಬೇಕಾಗಿರುವುದು ನಮ್ಮ ಜವಾಬ್ದಾರಿಯೂ ಆಗಿದೆ. ಅದರ ಮುಂಚೆ ಒಂದು ಮಾತು ಹೇಳಬಹುದಾದರೆ, ದಾಂಡೇಲಿಯ ಸಾರಿಗೆ ಘಟಕದ ಇತಿಹಾಸದಲ್ಲೇ ಅತ್ಯಂತ ದಕ್ಷ, ಪ್ರಾಮಾಣಿಕ ವ್ಯವಸ್ಥಾಪಕರಾಗಿ ಗಮನ ಸೆಳೆದವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಲಾವಿದ ಎಲ್.ಎಚ್. ರಾಥೋಡ್ ಅವರು. ಒಬ್ಬ ಅತ್ಯದ್ಭುತ ಗಾಯಕರಾಗಿರುವ ರಾಥೋಡ್ ಅವರು ತನ್ನ ಪ್ರಾಮಾಣಿಕತೆ ಹಾಗೂ ದಕ್ಷತೆಯಿಂದಲೇ ಅತ್ಯಲ್ಪ ಅವಧಿಯಲ್ಲೇ ಜನಪ್ರಿಯತೆಯನ್ನು ಪಡೆದುಕೊಂಡವರು. ಹಾಗಾಗಿ ಈ ವರದಿಗೆ ಅಥವಾ ಈ ಸಮಸ್ಯೆಗೆ ಅವರು ಕಾರಣರಲ್ಲ ಎಂಬುದನ್ನು ಈ ಮೂಲಕ ತಮ್ಮೆಲ್ಲರ ಗಮನಕ್ಕೆ ತರಬಯಸುತ್ತಿದ್ದೇನೆ. ದಾಂಡೇಲಿ ನಗರದ ಬಸ್ ನಿಲ್ದಾಣದಲ್ಲಿ ಸಾರಿಗೆ ಬಸ್ಸುಗಳ ಹಾರ್ನ್ಗಿಂತ ಬೀದಿ ನಾಯಿಗಳ ಭೌ ಭೌ ಎಂಬ ಕರ್ಕಶ ಧ್ವನಿಯೇ ಹೆಚ್ಚಾಗತೊಡಗಿದೆ. ಇಂದು ಶನಿವಾರ ಮಧ್ಯಾಹ್ನ 2:30 ಗಂಟೆ ಸುಮಾರಿಗೆ ದಾಂಡೇಲಿಯ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗಿಂತ ಅತ್ಯಧಿಕ ಸಂಖ್ಯೆಯಲ್ಲಿ ಬೀದಿ ನಾಯಿಗಳೇ ಇದ್ದದ್ದು ಕಂಡುಬಂತು. ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಅಪಾಯ, ಅನಾಹುತ, ಅವಘಡಕ್ಕೆ ಒಂದು ಸ್ಪಷ್ಟ ಸೂಚನೆಯಾದರೂ ಅಚ್ಚರಿ ಪಡಬೇಕಿಲ್ಲ. ಅವಘಡ, ಅಪಾಯ ನಡೆಯುವ ಮುನ್ನ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ನಗರಸಭೆ ಆಪತ್ ಬಾಂಧವನ ರೀತಿಯಲ್ಲಿ ಬರಬೇಕಾಗಿದೆ ಅಷ್ಟೇ. ಅದು ಯಾವಾಗ, ಹೇಗೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.